ಸರ್, ಈಗ ನಡೀತಾ ಇದೆ ಶಿಬಿರ ಅದ್ದೂರಿಯಾಗಿ, ಅಂದ್ರೆ ಸಾಕಷ್ಟು ಜನ ಎಲ್ಲ ಸರ್ಕಾರಿ ಸಿಬ್ಬಂದಿಗಳೆಲ್ಲರೂ ಸಹಿತ ಬಂದಿದ್ದಾರೆ. ಇದೊಂದು ತಮ್ಮ ನೇತೃತ್ವದಲ್ಲಿ ಒಂದು ಹೊಸ ಒಂದು ಪ್ರಯತ್ನ. ಈ ಪ್ರಯತ್ನಕ್ಕೆ ಇಲ್ಲಿ ನೋಡ್ತಾ ಇರುವಂತ ಜನಸಂಖ್ಯೆಗಳನ್ನ, ಸಿಬ್ಬಂದಿಗಳನ್ನ ನೋಡಿದ್ರೆ ಖುಷಿ ಆಗುತ್ತೆ. ಈ ಒಂದು ಸಕ್ಸಸ್ ತಾವು ಯಾವ ರೀತಿ ಹೇಳ್ಬೋದು ಸರ್?
ಇಲ್ಲ, ಪ್ರಥಮ ಬಾರಿಗೆ ನಮ್ಮ ಏನು ವಿಧಾನಸಭೆಯಲ್ಲಿ ಮತ್ತು ವಿಧಾನಸೌಧದಲ್ಲಿ ಮತ್ತು ಮಲ್ಟಿ ಸ್ಟೋರಿ ಬಿಲ್ಡಿಂಗಲ್ಲೆಲ್ಲ ಹೇಗೆ ಇಲ್ಲಿ ನಮ್ಮ ಸಚಿವಾಲಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರಿ ನೌಕರರು, ಸಿಬ್ಬಂದಿಯವರು, ಅವರಿಗೆ ಈ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಮಾಡಿದ್ದೀವಿ. ಇದರೆಲ್ಲ ನಮ್ಮ ಅಲೋಪತಿ ಮತ್ತು ಆಯುಷ್ ಎಲ್ಲ ಎರಡನ್ನು ಸೇರಿಸಿ ಬೇರೆ ಬೇರೆ ಅನೇಕ ಒಂದು ಚಿಕಿತ್ಸೆಗಳನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ, ತಪಾಸಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ತಮಗೆಲ್ಲ ಗೊತ್ತಿದೆ, ಈಗ ತಪಾಸಣೆ ಮಾಡೋದು ಬಹಳ ಮುಖ್ಯ. ಯಾಕೆಂದ್ರೆ ಮೊದಲೇ ನಮಗೆ ಪತ್ತೆ ಹಚ್ಚುವಂಥದ್ದು ಮೊದಲೇ ಗೊತ್ತಾಗ್ಬಿಟ್ರೆ, ಏನೇ ನಮಗೆ ಕಾಯಿಲೆ ಇದ್ರೆ ಅಥವಾ ಏನಾದ್ರು ಲಕ್ಷಣಗಳಿದ್ರೆ ಮೊದಲೇ ಗೊತ್ತಾಗ್ಬಿಟ್ರೆ ಅದು ನಾವು ನಿಯಂತ್ರಣ ಮಾಡ್ಕೊಳ್ಳೋಕೆ ಸುಲಭ. ಅನೇಕ ಜನ ನಾವು ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಆ ಕಾರಣದಿಂದ ಈ ಥರ ಒಂದು ಶಿಬಿರಗಳು ಮಾಡೋ ಮುಖಾಂತರ ಅವ್ರಿಗೊಂದು ರೀತಿ ಪ್ರೋತ್ಸಾಹ ಕೊಟ್ಟಂಗೆ, ನೀವು ಬನ್ನಿ, ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ತಿಳ್ಕೊಳ್ಳಿ, ಮತ್ತೆ ಮುಂದೆ ಚೆನ್ನಾಗಿದ್ರೆ ಒಳ್ಳೇದು, ಏನಾದರೂ ಎಡವಟ್ಟಾಗಿದ್ರೆ ಅದನ್ನು ಸರಿಪಡ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಸೊ ಅದು ಒಂದು ಒಳ್ಳೆಯ ಒಂದು ಪ್ರೋಸೆಸ್ ಇದು. ಬಹುಶಃ ಇದನ್ನ ಪ್ರತಿ ವರ್ಷ ಇದನ್ನ ಮಾಡ್ಕೊಂಡು ಹೋದ್ರೆ ನಮ್ಮ ನೌಕರರಿಗೆ, ಸಿಬ್ಬಂದಿಯವರಿಗೆ ಖಂಡಿತವಾಗಿ ಇದು ಬಹಳ ಅನುಕೂಲ ಆಗುತ್ತೆ ಅನ್ಕೊಂಡಿದ್ದೀನಿ.
ಹಾಗೆ ಸರ್, ಈಗ ಇವತ್ತು ಇದು ವಿಧಾನಸೌಧದಲ್ಲಿ ವಿಧಾನಸೌಧ ಸಿಬ್ಬಂದಿಗಳಿಗೆ ಆಯ್ತು. ಇನ್ನು ಕರ್ನಾಟಕದಾದ್ಯಂತ ಎಲ್ಲ ರಾಜ್ಯಗಳಿದೆ, ಸಾಕಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಅವ್ರಿಗೆ ಪ್ರಯತ್ನ ಮುಟ್ಟಿಸುವಂತ ಪ್ರಯತ್ನ.
ಇಲ್ಲ, ಈ ತರ ಶಿಬಿರಗಳನ್ನ ನಾವು ಎಲ್ಲ ಕಡೆ ಮಾಡೋದು ಖಂಡಿತವಾಗಿ ಆಲೋಚನೆ ಮಾಡ್ತೀವಿ. ಈಗಾಗಲೇ ನಾವು ಕೆಲವು ಹೆಲ್ತ್ ಕ್ಯಾಂಪ್ಗಳನ್ನ, ಮೆಗಾ ಹೆಲ್ತ್ ಕ್ಯಾಂಪ್ಗಳನ್ನ ಮಾಡೋದಕ್ಕೂ ಕೂಡ ನಮ್ಮ ಕಾರ್ಯಕ್ರಮ ಇದೆ. ಮೊನ್ನೆ ಚುನಾವಣೆಗಿಂತ ಮುಂಚೆ ಕೊಳ್ಳೇಗಾಲದಲ್ಲೂ ಮಾಡಿದ್ದು ಮತ್ತು ನಮ್ಮ ಕ್ಷೇತ್ರ ಗಾಂಧಿನಗರ ಕ್ಷೇತ್ರದಲ್ಲೂ ಮಾಡಿದ್ದು. ಅದೇ ರೀತಿ ಬೇರೆ ಬೇರೆ ಕಡೆ ದೊಡ್ಡ ದೊಡ್ಡ ಹೆಲ್ತ್ ಕ್ಯಾಂಪ್ಗಳು ಮಾಡಬೇಕು ಅಂತಲೂ ಒಂದಿದೆ. ಇನ್ನೊಂದು ನಮ್ಮ ನೌಕರರಿಗೂ ಕೂಡ ಇದ್ರ ಬಗ್ಗೆ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಮಾಡೋದ್ರ ಬಗ್ಗೆ ನಾನು ಖಂಡಿತ ಪರಿಶೀಲನೆ ಮಾಡ್ತೀನಿ. ಮಾಡಿ ಈಗ ನಮ್ಮ ಜಿಲ್ಲಾ ಏನು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸು, DC ಕಚೇರಿ, ತಾಲೂಕಾ ಕಚೇರಿ, ಅಲ್ಲಿರುವಂಥ ಸಿಬ್ಬಂದಿ, ಅಲ್ಲಿರುವಂಥ ನಮ್ಮ ಕಾರ್ಮಿಕ ಎಲ್ಲ ನಮ್ಮ ಕಾರ್ಮಿಕರು, ಅವ್ರಿಗೆಲ್ಲರೂ ಕೂಡ ಇದರ ಒಂದು ಪ್ರಯೋಜನ ಸಿಗಲಿ ಅಂತ ಖಂಡಿತ ಅದ್ರ ಬಗ್ಗೆ ಕೂಡ ಆಲೋಚನೆ ಮಾಡ್ತೀವಿ.
ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಈ ನಿಟ್ಟಿನಲ್ಲಿ ಇಡೀ ಕರ್ನಾಟಕದ ಜನತೆಗೆ ಆರೋಗ್ಯವೇ ಭಾಗ್ಯ ಅಂತ ಅನ್ನೋದನ್ನ ಒಂದು ಸಂದೇಶದ ಮೂಲಕ ಹೇಳೋದಾದ್ರೆ ಹೇಗೆ ಕಾಪಾಡ್ಕೋಬೇಕು?
ಇನ್ನು ಆರೋಗ್ಯ ಕಾಪಾಡುವಂಥದ್ದು ಒಂದ್ ಕಡೆ ನಮ್ಮ ಕೈಯಲ್ಲೂ ಇದೆ. ಯಾಕಂದ್ರೆ ನಮ್ಮ ಜೀವನ ಶೈಲಿ, ನಾವ್ ಏನ್ ಮಾಡ್ತೀವಿ, ಏನು ವ್ಯಾಯಾಮ ಮಾಡುವಂಥದ್ದು ಮತ್ತು ಬೇರೆ ಬೇರೆ ಕ್ರೀಡೆಗಳಲ್ಲಿ ಭಾಗವಹಿಸುವಂಥದ್ದು, ಅದೆಲ್ಲ ಇದ್ರೆ ಖಂಡಿತವಾಗಿಯೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ತದೆ. ಎಕ್ಸಸೈಸ್ ಇರಬೇಕು. ಅದ್ರ ಜೊತೆ ನಮ್ಮ ಏನು ಆಹಾರದ ಪದ್ಧತಿಗಳಿದೆ, ಯಾವ ರೀತಿ ಆಹಾರ ತಿಂತೀವಿ ಮತ್ತು ನಮ್ಮ ಹ್ಯಾಬಿಟ್ಸ್ ಏನಿದೆ. ಈಗ ಯಾವುದೇ ಒಂದು ಅತಿಯಾಗಿ ಏನೇ ಮಾಡೋದು ಕೂಡ ನಮಗೆ ಅದು ದುಷ್ಪರಿಣಾಮ ಆಗ್ತದೆ. ಆದ್ರಿಂದ ನಾವು ಅದ್ರ ಬಗ್ಗೆ ಗಮನ ಕೊಡಬೇಕು. ಅದನ್ನ ಸರಿಯಾಗಿ ನಾವು ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ನಾವು ಒಳ್ಳೆಯ ಜೀವನವನ್ನು ನಡೆಸೋದಕ್ಕೆ ಅವಕಾಶ ಆಗ್ತದೆ. ಅದು ಮುಖ್ಯ. ಯಾಕಂದ್ರೆ ನಮ್ಮ ಅಭ್ಯಾಸಗಳು ನಮ್ಮ ದೇಹದ ಮೇಲೆ ದೊಡ್ಡ ಪರಿಣಾಮ ಬೀರ್ತದೆ. ದುರಭ್ಯಾಸ ಇದ್ರೆ ಅಥವಾ ಸೋಂಬೇರಿಗಳಾಗಿದ್ರೆ ಅದು ನಮ್ಮ ಆರೋಗ್ಯ ಖಂಡಿತವಾಗಿಯೂ ಅದರಿಂದ ಒಂದು ನೆಗೆಟಿವ್ ಎಫೆಕ್ಟ್ ಇದ್ದೇ ಇರ್ತದೆ. ಆದ್ದರಿಂದ ನಾವು ಅದರ ಬಗ್ಗೆ ಹೆಚ್ಚು ನಮ್ಮ ಜನರಿಗೆ, ಅದರಲ್ಲೂ ಇವತ್ತಿನ ಯುವಕರಿಗೆ, ಇವತ್ತಿನ ಪೀಳಿಗೆಗೆ ಅದರ ಬಗ್ಗೆ ಹೆಚ್ಚು ನಾವು ಜ್ಞಾನೋದಯ ಮಾಡತಕ್ಕಂಥದ್ದು ಬಹಳ ಮುಖ್ಯ ಆಗಿದೆ.